ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ರೈಲ್ವೆ ಇಲಾಖೆಯಲ್ಲಿ ಗ್ರೂಪ್ ಡಿ ವೃಂದದ 32,438 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ರಿಕ್ವೈರ್ಮೆಂಟ್ ಕೂಡ ಆಗಿದೆ. ಅಫಿಷಿಯಲ್ ಆಗಿ ಅಧಿಸೂಚನೆ ಕೂಡ ಹೊರಡಿಸಲಾಗಿದೆ. ಇಂದಿನಿಂದ ಅರ್ಜಿ ಸಲ್ಲಿಕೆ ಕೂಡ ಪ್ರಾರಂಭವಾಗಿದೆ. ಹಾಗಿದ್ದರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಹತೆ ಏನು ಬೇಕು, ವಯೋಮಿತಿ ಎಷ್ಟಿರಬೇಕು, ಅದೇ ರೀತಿ ಸಿಲೆಬಸ್ ಏನೇನೆಲ್ಲ ಓದಬೇಕು, ಅದೇ ರೀತಿ ಫಿಸಿಕಲ್ ಯಾವ ರೀತಿ ಇರುತ್ತೆ, ಅದೇ ರೀತಿ ಎಕ್ಸಾಮ್ ಕನ್ನಡದಲ್ಲಿ ಅಷ್ಟೇ ಇರುತ್ತೆ ಮತ್ತು ಯಾವ್ಯಾವ ಭಾಷೆಯಲ್ಲಿ ಇರುತ್ತೆ, ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದಿಂದ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ರೈಲ್ವೆ ನೇಮಕಾತಿ 2025ಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಡು ಬರೋಣ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹುದ್ದೆಗಳ ಪರಿಚಯ, ಒಟ್ಟು ಹುದ್ದೆಗಳೆಷ್ಟು, ವಿದ್ಯಾರ್ಹತೆ ಮತ್ತು ಏಜ್ ಲಿಮಿಟ್ ಎಷ್ಟು, ಅದೇ ರೀತಿ ಅರ್ಜಿ ಸಲ್ಲಿಸುವ ದಿನಾಂಕ ಮತ್ತು ಶುಲ್ಕ, ನೇಮಕಾತಿಯ ವಿಧಾನ, ಪಠ್ಯಕ್ರಮ, ಅರ್ಜಿ ಸಲ್ಲಿಸುವಾಗ ಗಮನಿಸಬೇಕಾದ ಅಂಶಗಳನ್ನು ಕೂಡ ನಾವಿಲ್ಲಿ ತಿಳ್ಕೊಂಡು ಬರೋಣ. ಸ್ನೇಹಿತರೆ, ಮೊದಲಿಗೆ ವಿದ್ಯಾರ್ಹತೆ ನೋಡೋಣ. ನಂತರ SSLC ಪಾಸಾದ ಎಲ್ಲ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿಯಲ್ಲಿ ITI apprentice ಮಾಡಿದ ಅಭ್ಯರ್ಥಿಗಳಿಗೆ ಇಲ್ಲಿ ಮೀಸಲಾತಿಗಳ ಇರ್ತದೆ. ಅಪ್ರೆಂಟಿಸ್ ಅಂದರೆ ಏನಂತ ಆಲ್ರೆಡಿ ITI ಓದುತ್ತಿರುವ ಅಭ್ಯರ್ಥಿಗಳಿಗೆ ಎಲ್ಲ ಗೊತ್ತಿರ್ತದೆ. ನಿಮಗೆ ಉಳಿದ ಅಭ್ಯರ್ಥಿಗಳಿಗೆ ITI ಬೇಕಾಗಿಲ್ಲ, SSLC pass ಆದರೆ ಸಾಕಾಗ್ತದೆ. ITI apprentice pass ಮಾಡಿದ ಅಭ್ಯರ್ಥಿಗಳಿಗೆ ಅಲ್ಲಿ ಮೀಸಲಾತಿಗಳು ಇರ್ತಾವೆ.
ಸ್ನೇಹಿತರೆ, ನೀವೇನಾದರೂ RRB Group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಅಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ, ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB Group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ನೆಕ್ಸ್ಟ್ ಸ್ನೇಹಿತರೆ, ನೋಡೋದಾದರೆ ವಯೋಮಿತಿ. ವಯೋಮಿತಿ ಬಂದು ಕನಿಷ್ಠ ಅಂದರೂ 18 ವರ್ಷ ಆಗಿರಬೇಕು. ನಿಮ್ದು SSLC pass ಆದ್ರೆ 16 ವರ್ಷ ಆಗಿರುತ್ತೆ. ಮುಂದೆ 2 ವರ್ಷ ಮುಗಿಸಿರ್ಬೇಕು. ITI ಮುಗಿಸ್ರಿ, PUC ಮುಗಿಸಿ, ಏನಾರ ಮುಗಿಸ್ರಿ, ಆದರೆ ನಿಮ್ಮಲ್ಲಿ 18 ವರ್ಷ ಆದ ಎಲ್ಲ ಪುರುಷರ ಅಭ್ಯರ್ಥಿಗಳು, ಅದೇ ರೀತಿ ಮಹಿಳಾ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು.
ಇನ್ನು ಅದೇ ರೀತಿ ಗರಿಷ್ಠ ವಯೋಮಿತಿ ನೋಡೋದಾದರೆ EWS ಅಥವಾ ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳಿಗೆ 36 ವರ್ಷ, ಅದೇ ರೀತಿ OBC ಅಭ್ಯರ್ಥಿಗಳಿಗೆ 36 ವರ್ಷ ಪ್ಲಸ್ 3 ಅಂದ್ರೆ 39 ವರ್ಷ, ಅದೇ ರೀತಿ SC ST ಅಭ್ಯರ್ಥಿಗಳಿಗೆ 36 ವರ್ಷ ಪ್ಲಸ್ 5 ವರ್ಷ, ಒಟ್ಟು ಇಷ್ಟು ವರ್ಷ ಇರ್ತವೆ ಅವರಿಗೆ. ಅದೇ ರೀತಿ ಇಲ್ಲಿ ಈ 3 ವರ್ಷ ಏನು ಮೀಸಲಾತಿ ಎದಕ್ಕೆ ಕೊಟ್ಟಿದ್ದಾರಪ್ಪ ಅಂದ್ರೆ ಇಲ್ಲಿ ಕೋವಿಡ್ ಏನು ಬರ್ತಲ್ಲ, ಕೋವಿಡಲ್ಲಿ ರಿಕ್ವೈರ್ಮೆಂಟ್ ಸರಿಯಾಗಿ ಆಗದೇ ಇರುವ ಕಾರಣಕ್ಕಾಗಿ 2025ಕ್ಕೆ ಏನಿದೆ ರಿಕ್ವೈರ್ಮೆಂಟ್ ಆಗಿದೆ, ಈ ರಿಕ್ವೈರ್ಮೆಂಟಿಗೆ ಮಾತ್ರ 3 ವರ್ಷ ಹೆಚ್ಚಿಗೆ ವಯೋಮಿತಿ ಸಡಿಲಿಕೆನ ನೀಡಿರ್ತಾರೆ. ನಾ ಅದೇ ರೀತಿ ನೆಕ್ಸ್ಟ್ ನೋಡೋದಾದರೆ ವೇತನ ಎಷ್ಟು ಕೊಡ್ತಾರಪ್ಪ ಈ ಹುದ್ದೆಗಾಗಿ ನೀವೇನಾದರೂ ಆಯ್ಕೆ ಆದ್ರಂದ್ರೆ ಮಾಸಿಕ ವೇತನ ಬಂದು ಇದು 18,000 ರೂಪಾಯಿ ಇರ್ತದೆ. ಇದು ಬಂದು ಬೇಸಿಕ್ ಆಗಿರ್ತದೆ ಸ್ನೇಹಿತರೆ. ಇದು ಸಂಪೂರ್ಣವಾಗಿ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರ್ತದೆ, ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇದು ಬಂದು ನಿಮಗೆ ಬೇಸಿಕ್ 18,000 ಆಗಿತ್ತಂದ್ರೆ ಇದು ಬಂದು 7ನೇ ವೇತನ ಆಯೋಗದ ಪ್ರಕಾರ ಆಗಿರ್ತದೆ. ನೀವು ಹುದ್ದೆಗಳಿಗೆ ಆಯ್ಕೆಯಾಗಿ ಇಲ್ಲಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಬೇಸಿಕ್ ಬಂದು 18,000 ಇರ್ತದೆ. ಅದೇ ರೀತಿ ಇಲ್ಲಿ ಗ್ರಾಸ್ ಪೇಮೆಂಟ್ ನಿಮಗೆ ಕೈಯ ಬಂದು ತಲುಪೋದು 30ರಿಂದ 35,000 ಇರ್ತದೆ. ನೀವು ಎಷ್ಟು TDS ಅಂತ ಅಥವಾ ನೀವೇನಾದರೂ ಏನು ಅದರ ಏನಾರ ಕಟ್ ಮಾಡಿಸ್ತಿದ್ರಂದ್ರೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಅದೇ ರೀತಿ ಈಗ ಆಲ್ರೆಡಿ ನೀವು ನ್ಯೂಸ್ದಾಗ ನೋಡಿರ್ಬೋದು, 8ನೇ ವೇತನ ಆಯೋಗದ ಕೂಡ ಈಗ ಮಾಹಿತಿ ಕೂಡ ಬರ್ತಾ ಇರ್ತದೆ. ಹಾಗಿದ್ರೆ ಈಗ 7ನೇ ವೇತನ ಆಯೋಗಕ್ಕೆ ನಿಮ್ಗೆ 18,000 ರೂಪಾಯಿ ವೇತನ ಇದ್ರೆ ಅಂದ್ರೆ ಬೇಸಿಕ್ ವೇತನ, ಮುಂದೆ ನಿಮಗೆ ಅದು ಬಂದು ಎಲ್ಲ ಗ್ರಾಸ್ ಪೇಮೆಂಟ್ ಬಂದು 30ರಿಂದ 35,000 ಹಾಕಿದ್ರೆ 8ನೇ ವೇತನ ಆಯೋಗ ಏನಾದರೂ ಆಯ್ತಪ್ಪ ಅಂದ್ರೆ ನಿಮ್ಮದು 2026ಕ್ಕೆ ನೀವು ಜಾಯ್ನಿಂಗ್ ಎಲ್ಲ ಡೇಟ್ ಆಗ್ತದೆ. ಆಲ್ಮೋಸ್ಟ್ ಎಲ್ಲ ಜಾಯ್ನಿಂಗ್ ಆಗಿಂದ ಒಂದು 2ರಿಂದ 3 ತಿಂಗಳ ಒಳಗಾಗಿ ನಿಮ್ಮದು 8ನೇ ವೇತನ ಆಯೋಗ ಕೂಡ ಜಾರಿ ಬರ್ತದೆ. ಅವಾಗ ಬಂದು ನಿಮ್ಮದು ಬೇಸಿಕ್ ಪ್ಲಸ್ ಎಲ್ಲ ಗ್ರಾಸ್ ಪೇಮೆಂಟ್ ಕೂಡಿ ಟೋಟಲ್ ಆಗಿ 40ರಿಂದ 50,000ವರೆಗೂ ಕೂಡ ನಿಮಗೆ ವೇತನ ಬರುವ ಸಾಧ್ಯತೆ ಇರ್ತದೆ. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ ಅಥವಾ ನೇಮಕಾತಿ ವಿಧಾನ ಯಾವ ರೀತಿ ಇದಪ್ಪ ಅಂದ್ರೆ ಮೊದಲಿಗೆ ಬಂದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತದೆ. MCQ ಮಾದರಿಯಲ್ಲೇ ಇರ್ತದೆ. ನಿಮ್ದು ಏನು ಈ ಪೊಲೀಸ್ ಇಲಾಖೆಗೆ ಯಾವ ರೀತಿ ಬರೀತಾರೆ ನೋಡಿ ಅದೇ ರೀತಿ ಇರ್ತದೆ. ಆದರೆ ಇಲ್ಲಿ ನೀವು ಪೆನ್ನು ಪೇಪರನ್ನು ತೆಗೆದುಕೊಂಡು ಹೋಗಿ ಮಾರ್ಕ್ ಮಾಡಿ ಬರೋದಿರಲ್ಲ, ಕೇವಲ ಅಲ್ಲಿ ಆನ್ಲೈನ್ ಟೆಸ್ಟ್ ಇರ್ತದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಈಗ SSC GD ಇದಾಗಿರ್ಬೋದು, ಅದೇ ರೀತಿ MTS ಆಗಿರ್ಬೋದು, ಎಕ್ಸಾಮನ್ನು ಏನು ಬರೆದಿರ್ತಾರೆ ಅದೇ ರೀತಿ ಇರ್ತದೆ. ಇನ್ನು ಅದೇ ರೀತಿ ಇದಾದ ನಂತರ ಫಿಸಿಕಲ್ ಟೆಸ್ಟ್ ಕೂಡ ಇರ್ತದೆ. ಇದಕ್ಕೆ ದೈಹಿಕ ಪರೀಕ್ಷೆ ಇರ್ತದೆ. ದೈಹಿಕ ಪರೀಕ್ಷೆಯಲ್ಲಿ ಏನೇನು ಇರ್ತದೆ ಅಂತ ಹೇಳ್ತೀನಿ. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ನಲ್ಲಿ ಪಾಸಾದ ಅಭ್ಯರ್ಥಿಗಳಂದ್ರೆ 1:3, ಒಂದು ಹುದ್ದೆಗಳಿಗೆ 3 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ಫಿಸಿಕಲ್ ಟೆಸ್ಟನ್ನು ತೆಗೆದುಕೊಳ್ತಾರೆ. ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ 1:5 ಇರ್ತದೆ. ಅದಕ್ಕಾಗಿ ಇಲ್ಲಿ ಕೇವಲ 1:3ನ ಆಯ್ಕೆ ಮಾಡಿಕೊಳ್ತಾರೆ. ಯಾಕಂದ್ರೆ ಇದು ಟೆಸ್ಟ್ ಬಂದು ಸರಳ ಇರ್ತದೆ, ನಮ್ಮ ಪೊಲೀಸ್ ಇಲಾಖೆಯ ರೀತಿ ಇರಲ್ಲ, ತುಂಬಾ ಕಡಿಮೆ ಇರ್ತವೆ, ಒಂದು 2ರಿಂದ 3 ಅಷ್ಟೇ ಇರ್ತವೆ. ಹೈಟ್ ಐತಿ ಏನೂ ಇರಲ್ಲ. ನೀವು ಫಿಸಿಕಲ್ ಇರ್ತದೆ, ಒಮ್ಮೆ ಗಾಬರಿ ಆಗಕ್ಕೆ ಹೋಗ್ಬೇಡ್ರಿ, ಹೈ ಟೆಸ್ಟ್ ಏನಿರಲ್ಲ. ಅದಕ್ಕೆ ಸಂಬಂಧಿಸಿದಂತೆ ಮುಂದೆ ಎಲ್ಲ ಇನ್ಫಾರ್ಮೇಷನ್ ಕೂಡ ಅದು ಸಿಗ್ತದೆ ನಿಮಗೆ ಇಲ್ಲಿ. ನಾ ಅದೇ ರೀತಿ ನೆಕ್ಸ್ಟ್ ನೋಡೋದಾದ್ರೆ ಇದಾದಮೇಲೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರ್ತವೆ. 1:3 ಫಿಸಿಕಲ್ ಟೆಸ್ಟ್ ಆದ ನಂತರ 1:1 ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಲಿಸ್ಟನ್ನು ಬಿಡ್ತಾರೆ. ಅದೇ ರೀತಿ ಮೆಡಿಕಲ್ ಲಿಸ್ಟನ್ನು ಕೂಡ 1:1ಗೆ ಬಿಡ್ತಾರೆ. ಇಲ್ಲಿ ಆರ್ಮಿಗತನ ಪೊಲೀಸ್ಗತನ ಏನು ಮೆಡಿಕಲ್ ಇರಲ್ಲ, ಆರಾಮಾಗಿ ಒಬ್ಬ ಆರೋಗ್ಯ ಇರೋ ವ್ಯಕ್ತಿ ಆರಾಮಾಗಿ ಈ ಮೆಡಿಕಲನ್ನು ಪಾಸ್ ಆಗ್ತಾನೆ.
ನೀವು ಫಿಸಿಕಲ್ ಆಲ್ರೆಡಿ ಪಾಸ್ ಆಗಿರ್ತೀರ. ಅದೇ ರೀತಿ ಇಲ್ಲಿ ಆರಾಮಾಗಿ ಇದನ್ನು ಕೂಡ ಮೆಡಿಕಲನ್ನು ಪಾಸ್ ಆಗ್ಬೋದು. ಇನ್ನು ಅದೇ ರೀತಿ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತಪ್ಪ ಅಂದ್ರೆ, ಇದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುವ ಕಾರಣಕ್ಕಾಗಿ MCQ ಮಾದರಿ 100 ಪ್ರಶ್ನೆಗಳು ಇರ್ತಾವೆ, ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ. ಇನ್ನು ಅದೇ ರೀತಿ ಇದಕ್ಕೆ ಸಮಯ ಎಷ್ಟಪ್ಪ ಅಂದ್ರೆ 90 ನಿಮಿಷ ಅಥವಾ 1 ಗಂಟೆ 30 ನಿಮಿಷಗಳು ಇರ್ತದೆ. ಇನ್ನು ಅದೇ ರೀತಿ ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಕೂಡ ಇರ್ತದೆ ಅಂತ ಕೇಳ್ತಿದ್ರೆ, ನೆಗೆಟಿವ್ ಮಾರ್ಕ್ಸ್ ಕೂಡ ಇರ್ತದೆ. ಆದರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಂದು ತಪ್ಪು ಅಥವಾ 4 ತಪ್ಪಾದರೆ ಒಂದು ಅಂಕ ಹೋಗಿದ್ರೆ, ಇಲ್ಲಿ 3 ತಪ್ಪಾದರೆ ಒಂದು ಅಂಕ ಹೋಗ್ತದೆ. ಅಂದ್ರೆ ನೀವು ಒಟ್ಟಾರೆಯಾಗಿ 3 ಏನಾದರೂ ತಪ್ಪು ಹಾಕಿದ್ರೆ ಅಂದ್ರೆ, ಈಗ ಆಲ್ರೆಡಿ 100 ಕ್ವಶನಲ್ಲಿ ನೀವು ಸರಿಯಾದ ಉತ್ತರ 50 ಹಾಕಿದ್ರಿ, 50 ಮಾರ್ಕ್ಸ್ ಬರ್ಬೇಕು ನಿಮ್ಗೆ. ಆದರೆ ನೀವು ಅಲ್ಲಿ 3 ತಪ್ಪುಗಳನ್ನ ಹಾಕಿರ್ತಾರಲ್ಲ, ಆ 3 ತಪ್ಪು ನೀವು ಒಟ್ಟಾರೆಯಾಗಿ ಗಳಿಸಿದ ಅಂಕದಲ್ಲಿ ಒಂದು ಅಂಕ ಹೋಗ್ತದೆ. ಹಾಗಿದ್ರೆ ಎಕ್ಸಾಮ್ ಯಾವ್ಯಾವ ಭಾಷೆಯಲ್ಲಿ ಇರ್ತದೆ ಅಂತ ಡೌಟ್ ಇತ್ತು ಎಲ್ಲರಿಗೆ. ಸ್ನೇಹಿತರೆ, ಇದು ಕನ್ನಡ ಮತ್ತು ಇಂಗ್ಲೀಷ್ ಮತ್ತು ಹಿಂದಿ ಸೇರಿದಂತೆ 15 ಭಾಷೆಗಳಲ್ಲಿ ಇರ್ತದೆ. ನೀವೇನಾದರೂ ಕನ್ನಡನ ಆಯ್ಕೆ ಮಾಡಿಕೊಂಡ್ರೆ ಕನ್ನಡ ಪ್ಲಸ್ ಇಂಗ್ಲೀಷ್ ಕೂಡ ಬರ್ತದೆ, ಎರಡು ಭಾಷೆಯಲ್ಲಿ ಇರ್ತದೆ. ಅದೇ ರೀತಿ ಹಿಂದಿಯನ್ನು ಆಯ್ಕೆ ಮಾಡಿಕೊಂಡ್ರು ಕೂಡ ಇಂಗ್ಲೀಷಲ್ಲಿ ಕಡ್ಡಾಯವಾಗಿ ಇಂಗ್ಲೀಷಲ್ಲಿ ಯಾವುದೇ ಭಾಷೆಯನ್ನು ಆಯ್ಕೆ ಮಾಡಿಕೊಂಡ್ರು ಕೂಡ ಇಂಗ್ಲೀಷ್ ಕೂಡ ಇರ್ತದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಕರ್ನಾಟಕದಲ್ಲಿರೋರು ಆಲ್ಮೋಸ್ಟ್ ಎಲ್ಲ ಕನ್ನಡ ಭಾಷೆನ ಆಯ್ಕೆ ಮಾಡಿಕೊಳ್ಳಿ. ಇದನ್ನು ಅಪ್ಲಿಕೇಶನ್ ಹಾಕುವಾಗ ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಇದು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಿರಬೇಕಾಗಿದೆ ಏನಪ್ಪ ಅಂದ್ರೆ, ಅಪ್ಲಿಕೇಶನ್ ಹಾಕುವಾಗ ಆದಷ್ಟು ಎಲ್ಲ ರೀತಿಯಲ್ಲಿ ಚೆಕ್ ಮಾಡಿಕೊಂಡು, ಇನ್ನೊಂದು ಬೇಕಾದ್ರೆ ನಾನು ಅಪ್ಲಿಕೇಶನ್ ಯಾವ ರೀತಿ ಹಾಕುವುದಂತ ಅದನ್ನು ಕೂಡ ವಿಡಿಯೋನ ಮಾಡಿ ತಿಳಿಸ್ತೀನಿ. ಇನ್ನು ಇದು RRB Group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲಾಬಸ್ ಎಲ್ಲ ಏನೇನಿದೆ ಅಂತ ನೋಡಿದ್ರೆ, ಜನರಲ್ ಸೈನ್ಸ್ ಇರ್ತದೆ. 25 ಕ್ವಶನ್ಗಳಿಗೆ ಸಂಬಂಧಿಸಿದಂತೆ ಜನರಲ್ ಸೈನ್ಸ್ ಇರ್ತದೆ. ಅದೇ ರೀತಿ ಮೆಥಮೆಟಿಕ್ಸ್ ಕೂಡ ಇರ್ತದೆ, ಅದು ಬಂದು 25 ಕ್ವಶನ್ 25 ಮಾರ್ಕ್ಸು. ಅದೇ ರೀತಿ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಗೆ ಸಂಬಂಧಿಸಿದಂತೆ 30 ಮಾರ್ಕ್ಸ್. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದಂತೆ 20 ಮಾರ್ಕ್ಸ್ಗಳು ಇರ್ತವೆ. ಒಟ್ಟು 100 ಅಂಕ 100 ಪ್ರಶ್ನೆಗಳು ಇರ್ತಾವೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಜನರಲ್ ಸೈನ್ಸ್ಗೆ ಅಂದ್ರೆ ನೀವು ಆಲ್ರೆಡಿ ಈಗ ಓದಿದ್ದೇ ಇರ್ತದೆ, ಏನು ಬೇರೆ ಎಲ್ಲ ಸ್ವಲ್ಪ ಕಡಿಮೆ ಇರ್ತದೆ. ಈಗ ನೀವು ಆಲ್ರೆಡಿ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡಿರಿ, ಅದೇ ರೀತಿ PC PSIಗೆ ಸ್ಟಡಿ ಮಾಡಿದ್ದೀರಿ, ಅದೇ ರೀತಿ ನೀವೀಗ PDO ಹುದ್ದೆಗಳಿಗೆ ಸ್ಟಡಿ ಮಾಡಿರ್ತೀರಿ, BMTCಗೆ ಸ್ಟಡಿ ಮಾಡಿರ್ತಲ್ಲ, ಏನಿರ್ತದಲ್ಲ ಅದೇ ರೀತಿ ಇರ್ತದೆ. ಇಲ್ಲಿ ಜನರಲ್ ಬಂದು ಜನರಲ್ ಇದು ಏನಿರುತ್ತಲ್ಲ, ಇಲ್ಲಿ GK question paper GKಗೆ ಅಂತೇಳಿ ಏನು 25 ಮಾರ್ಕ್ಸ್ ಇರ್ತದೆ ಅದೇ ಇರ್ತದೆ. ಅಂದರೆ ಅದೇ ರೀತಿ ಜನರಲ್ ಸೈನ್ಸ್ಗೆ ಸಂಬಂಧಿಸಿದಂತೆ ಎಲ್ಲ ಕೂಡ 10th level ಕೂಡ ನಿಮ್ಗೆ ಇರ್ತದೆ. ಅದಕ್ಕೆ ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ನಿಮ್ಮದು 8 ಟು 8, 8ನೇ, 9, 10ನೇ ತರಗತಿ ನೀವು ಅದೇ ರೀತಿ 6, 7 ಕೂಡ ಓದಿದರೆ ಆರಾಮಾಗಿ ನೀವು ಹುದ್ದೆಗಳದ್ದು ಸೈನ್ಸನ್ನು ಕವರ್ ಮಾಡ್ಕೋಬೋದು. ಅದೇ ರೀತಿ ಮೆಥಮೆಟಿಕ್ಸು ಕೂಡ ಅದೇ ರೀತಿ ಇರ್ತದೆ. ಭಿನ್ನರಾಶಿಗಳು, ಲಸ ತೆಗೆದು ಮಸ ತೆಗೆದು ಇದೇ ರೀತಿ ಇರ್ತದೆ, ಏನು ತಪ್ಪಿರಲ್ಲ. ಆದರೆ ಇಲ್ಲಿ ಕ್ವಶನನ್ನು ಅರ್ಥ ಮಾಡಿಕೊಳ್ಳುವ ಟ್ಯಾಲೆಂಟ್ ಮೇಲೆ ನಿಮಗೆ ಕ್ವಶನ್ ಟಪ್ಪು ಮತ್ತು ಈಸಿ ಆಗೋದು ಆಗ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನೋಟ್ಸ್ ಕೂಡ ಇರ್ತಾವ. ಏನೆಲ್ಲ ನೋಟ್ಸ್ ಇದಕ್ಕೆ ಸಂಬಂಧಿಸಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಈಗ ಆಲ್ರೆಡಿ ನೀವು ನೋಟ್ಸಿನ ವಿಡಿಯೋ ನೋಡಿರ್ಬೋದು. 200 ರೂಪಾಯಿಗಾಗಿ ನೋಟ್ಸನ್ನು ಏನು ನೀಡ್ತಾರಲ್ಲ, ಆ ನೋಟ್ಸನ್ನು ನೀವು ಕೂಡ ಖರೀದಿ ಮಾಡ್ಕೋಬೋದು. ಅದಕ್ಕೆ ಸಂಬಂಧಿಸಿದಂತೆ ಇನ್ನೂ ಕೂಡ ಇನ್ಫಾರ್ಮೇಷನ್ ಕೊಡ್ತೀನಿ. ಇನ್ನು ಅದೇ ರೀತಿ ಈಗ ಮಿನಿಮಮ್ ಮಾರ್ಕ್ಸ್ ಎಷ್ಟು ಇರ್ತಾವಪ್ಪ? ಈಗ ನೀವು ಆಲ್ರೆಡಿ BMTC ಹುದ್ದೆಗಳಿಗೆ ವಿಲೇಜ್ ಅಕೌಂಟಿಗೆ ಸಂಬಂಧಿಸಿದಂತೆ ನೋಡ್ಬೋದು. ವಿಲೇಜ್ ಅಕೌಂಟಿಗೆ ಸಂಬಂಧಿಸಿದಂತೆ ಪೇಪರ್ ಎರಡು ಸೇರಿ 70 ಅಂಕಗಳನ್ನು ತೆಗೆದುಕೊಂಡ್ರೆ ಮಾತ್ರ ನೀವು ಮಿನಿಮಮ್ ಮಾರ್ಕ್ಸ್ ಆಗಿರ್ತದೆ.
ಇದು ಮಿನಿಮಮ್ ಮಾರ್ಕ್ಸ್ ಕಟಾಪ್ ಅಲ್ಲ, ಇದು ನಿಮಗೆ 1:3ಗೆ ಕರೀತವ ಕಟಾಪ್ ಅಲ್ಲ, ಇದು ಕೇವಲ ಮಿನಿಮಮ್ ಮಾರ್ಕ್ಸ್. ಅಂದ್ರೆ ಈ ಹುದ್ದೆಗಳಿಗೆ ನೀವು ಆಯ್ಕೆ ಆಗಬೇಕಪ್ಪ ಅಂದರೆ ಇಷ್ಟಾದರೂ ಕೂಡ ನಿಮಗೆ ಜ್ಞಾನ ಇರಲೇಬೇಕಾದಂಥ ಸ್ಕೋರಿಂಗ್. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಈ ಅಂಕಗಳಿಗಿಂತ ಕಡಿಮೆ ಏನಾದರೂ ತೆಗೆದುಕೊಂಡ್ರೆ ನೀವು ಈ ಹುದ್ದೆಗಳಿಗೆ ಎಲಿಜಿಬಲ್ ಇಲ್ಲ ಅಂತ ಅರ್ಥ. ಈಗ ಆಲ್ರೆಡಿ ನೋಡಿದಿರ್ಬೇಕು ನೀವು, ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದ 70+ ಅಂಕ ಯಾರೆಲ್ಲ ತೆಗೆದುಕೊಂಡ ಅಂಥ ಅಭ್ಯರ್ಥಿಗಳಿಗೆ ಮಾತ್ರ 1:3 ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕರೆಯಲಾಗಿತ್ತು. ಅದೇ ರೀತಿ BMTCಯಲ್ಲಿ ಕೂಡ ಅದೇ ರೀತಿ ಇತ್ತು. ಈಗ ಎಲ್ಲ ಪರೀಕ್ಷೆಯಲ್ಲಿ ಕೂಡ ಸಾಮಾನ್ಯ ಜ್ಞಾನ ಆದರೂ ಇರಬೇಕಂತೇಳಿ ಈ ರೀತಿ ಮಾಡ್ತಾರೆ. ಮೊದಲಿಗೆ ಯಾವ ರೀತಿ ಇತ್ತಪ್ಪ ಅಂದ್ರೆ ಇಲ್ಲಿ ಕಡಿಮೆ ಸ್ಕೋರನ್ನು ಈ ಒಂದು 2A ಕ್ಯಾಟಗರಿನ ತೆಗೆದುಕೊಳ್ಳೋಣ. ನಮ್ಮದು ಪೊಲೀಸ್ ಇಲಾಖೆಯಲ್ಲಿ ಅಥವಾ ಬೇರೆ ಇದರಲ್ಲಿ ಅಥವಾ OBC ಅಭ್ಯರ್ಥಿಗಳು ತೆಗೆದೋಣ. OBCಯಲ್ಲಿ 8 ಪೋಸ್ಟ್ಗಳು ಅದಾವ ಅಂತ ತಿಳ್ಕೊಳ್ಳಿ. ಅಲ್ಲಿ ನೀವು ಎಕ್ಸಾಮನ್ನು ಬರೆದ ಅಭ್ಯರ್ಥಿಗಳು ಕೂಡ 8 ಜನ ಇರ್ತೀರಿ ಅಥವಾ 10 ಜನ ಇರ್ತೀರಿ ಅಂತ ತಿಳ್ಕೊರಿ. ಇಲ್ಲಿ ಪ್ರತಿಯೊಬ್ಬರದ್ದು ಕೂಡ ಇಲ್ಲಿ ಮಿನಿಮಮ್ ಮಾರ್ಕ್ಸ್ ಎಷ್ಟಪ್ಪ ಅಂದ್ರೆ 30 ಮಾರ್ಕ್ಸ್ ಏನಿದೆಯಲ್ಲ, 7 ಅಭ್ಯರ್ಥಿಗಳು ಆಲ್ರೆಡಿ 30 ಅಂಕಗಿಂತ ಹೆಚ್ಚಿನ ಅಂಕ ತೆಗೆದುಕೊಂಡಾರೆ. ಇವರು ಆಲ್ರೆಡಿ ಈ ಎಕ್ಸಾಮಲ್ಲಿ ಎಲಿಜಿಬಲ್ ಆದಾಗೆ. ಆದರೆ ಇಲ್ಲಿ ಇರುವ 8 ಪೋಸ್ಟು ಇರೋದು 10 ಮಂದಿ ಇದ್ದೀರಿ. ಆ 10 ಮಂದಿ ಒಳಗೆ 7 ಮಂದಿ 30 ಅಂಕಗಿಂತ ಹೆಚ್ಚಿನ ಅಂಕ ತೆಗೆದುಕೊಂಡಿರಿ. ನೆಕ್ಸ್ಟ್ ಇನ್ನೊಂದು 3 ಜನ ಏನದಾರ 29.5, 29 ಈ ರೀತಿ ಅಂಕಗಳನ್ನ ತೆಗೆದುಕೊಂಡಾರೆ. ಮೊದಲಿನ ನೇಮಕಾತಿ ಪ್ರಕಾರ ಏನಿತ್ತಪ್ಪ ಅಂದ್ರೆ 8 ಅಭ್ಯರ್ಥಿಗಳದಾರಂದ್ರೆ 8 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡು ಬಿಡೋದು. ಅಂದ್ರೆ ಅದಕ್ಕಿಂತ ಕಡಿಮೆಗೆ 30 ಅಂಕ ತೆಗೆದುಕೊಂಡವರು, ಅದೇ ರೀತಿ 29.5 ಈ ರೀತಿ ತೆಗೆದುಕೊಂಡವ್ರನ್ನ ಆಯ್ಕೆ ಮಾಡಿಕೊಳ್ತತ್ತು. ಆದರೆ ಈಗ ಇಲಾಖೆಯ ನೇಮಕಾತಿಯ ಪ್ರಕಾರ ಮಿನಿಮಮ್ ಸ್ಕೋರನ್ನು ಇಟ್ಟಿರ್ತಾರೆ. ಅಂದರೆ ಇಲ್ಲಿ 30 ಅಂಕಗಳಿಂದ ಹೆಚ್ಚಿನ ಅಂಕ ತೆಗೆದುಕೊಂಡ್ರೆ ಮಾತ್ರ ಈ ಹುದ್ದೆಗಳಿಗೆ ನೀವು ಎಲಿಜಿಬಲ್ ಆದಾಗೆ. ಅಲ್ಲಿ ಒಂದು ಪೋಸ್ಟ್ ಉಳಿದ್ರೂ ಪರವಾಗಿಲ್ಲ, ಅಂದರೆ ಮುಂದಿನ ನೇಮಕಾತಿಗಾಗಿ ಟ್ರಾನ್ಸ್ಫರ್ ಮಾಡ್ತಾರೆ. ಆದರೆ ಇಲ್ಲಿ ಕಡಿಮೆ ಸ್ಕೋರನ್ನು 30 ಅಂಕಗಿಂತ ಕಡಿಮೆ ಸ್ಕೋರನ್ನು ತೆಗೆದುಕೊಂಡ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಳ್ಳೋದಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ತಿಳಿತಂತ ಅನ್ಕೋತೀನಿ. ಅದೇ ರೀತಿ ಇಲ್ಲಿ ನೋಡ್ಕೋಬೋದು, ಕನಿಷ್ಠ ಅಂಕ EWS general ಕ್ಯಾಟಗರಿಗೆ 40% ಇದ್ರೆ OBC ಮತ್ತು SC ST ಅಭ್ಯರ್ಥಿಗಳಿಗೆ 30% ಅಂಕ ತೆಗೆದುಕೊಂಡ್ರೆ ಸಾಕಾಗ್ತದೆ. ಅದೇ ರೀತಿ ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ 1:3 ಹಿಡಿತಾರೆ ಫಿಸಿಕಲ್ಗೆ. ಆಲ್ರೆಡಿ ಹೇಳಿದ್ದೀನಿ, ಅದೇ ರೀತಿ ಕೂಡ ಇರ್ತದೆ. ಇನ್ನು ಅದೇ ರೀತಿ ಈಗ ಫಿಸಿಕಲ್ ಟೆಸ್ಟ್ ಏನೇನು ಇರ್ತಂತ ಅದನ್ನು ಕೂಡ ನೋಡ್ಕೊಂಡ್ ಬಂದ್ಬಿಡೋಣ. ಫಿಸಿಕಲ್ ಟೆಸ್ಟ್ ಅಥವಾ ದೈಹಿಕ ಪರೀಕ್ಷೆ ಏನೇನು ಇರ್ತಂತ ನೋಡೋದಾದ್ರೆ ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ತೆಗೆದುಕೊಂಡ ಅಭ್ಯರ್ಥಿಗೆ 1:1 ಹುದ್ದೆಗೆ 3 ಜನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಂಡು ಫಿಸಿಕಲ್ ಟೆಸ್ಟನ್ನು ತೆಗೆದುಕೊಳ್ತಾರೆ. ಇಲ್ಲಿ ಪುರುಷರಿಗೆ ಮೊದಲಿಗೆ ನೋಡುವುದಾದರೆ ಇಲ್ಲಿ 35 kg ಭಾರವನ್ನು ಹೊತ್ತುಕೊಂಡು 100 ಮೀಟರ್ವರೆಗೆ 2 ನಿಮಿಷದ ಒಳಗಾಗಿ ನೀವು ಓಡಬೇಕಾಗ್ತದೆ ಅಥವಾ ನಡೆದುಕೊಂಡು ಕೂಡ ಹೋಗ್ಬೋದು, ಆರಾಮಾಗಿ ಓಡ್ಬೋದು. ಇಲ್ಲಿ ನಾರ್ಮಲ್ ಆಗಿ ಓಡೋ ಅಭ್ಯರ್ಥಿ 100 ಮೀಟ್ರನ್ನು 15 ಅಥವಾ 16 ಅಥವಾ 14 ಸೆಕೆಂಡ್ನಲ್ಲಿ ಓಡ್ತಾನೆ. ನಿಮಗೆ ಇಲ್ಲಿ 2 ನಿಮಿಷಗಳ ಕಾಲ ಆರಾಮಾಗಿ ಓಡಿ ನಡ್ಕೋತ ಹೋದರೂ ಕೂಡ ನೀವು ಹೋಗಿ ಮುಟ್ತೀರ ಗೋಲನ್ನು. ಅದೇ ರೀತಿ 1 ಕಿಲೋಮೀಟ್ರ್ ಓಟವನ್ನು 4 ನಿಮಿಷ 15 ಸೆಕೆಂಡ್ನಲ್ಲಿ ಓಡಬೇಕು. ಇದು ಕೂಡ ಆರಾಮಾಗಿ ಆಗ್ತದೆ. ಅಂದ್ರೆ 2.5 ಗ್ರೌಂಡ್ ಆಗ್ತದೆ. ಒಂದು ಗ್ರೌಂಡು ಅಥವಾ ಒಂದು ರೌಂಡು ಸುತ್ತಬೇಕಪ್ಪ ಅಂದ್ರೆ ನೀವು 400 ಮೀಟ್ರದ ಇರ್ತದೆ ರೌಂಡು. ಅದಕ್ಕಾಗಿ ಇಲ್ಲಿ ನೀವು 1 ಕಿಲೋಮೀಟ್ರ್ ಓಟವನ್ನು ಓಡ್ಬೋದು. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ ಇದಪ್ಪ, 1600 ಮೀಟ್ರನ್ನು 6 ನಿಮಿಷ 30 ಸೆಕೆಂಡಲ್ಲಿ ಓಡಬೇಕು. ಅದಕ್ಕೆ ಇದನ್ನು ಕಂಪೇರ್ ಮಾಡಿದರೆ ಇದು ಈಸಿಯಾಗಿ ಕೂಡ ಓಡ್ಬೋದು. ಅದೇ ರೀತಿ ಮಹಿಳೆಯರಿಗೂ ಕೂಡ ಯಾವ ರೀತಿ ಇದೆ ಅಂತ ನೋಡಿದ್ರೆ 20 kg ಭಾರವನ್ನು ಅದವರು ನಿಮ್ಗೆ ಉಸ್ಕಿನ ಚೀಲ ಆದರೂ ಕೊಡ್ಬೋದು ಅಥವಾ ಇನ್ನೊಂದು ಯಾವುದೇ ಒಂದು ನಿಮಗೆ ಹಿಡಿತಾಗಬೇಕು, ಒಟ್ಟು ಹತ್ಕೊಂಡು ಹೋಗಾಕ ಅಥವಾ ಓಡಾಕ ನಿಮಗೆ ಹಿಡಿತಾಗುವಂಥದ್ದು ಕೊಟ್ಟಿರ್ತಾರೆ. 20 kg ಭಾರವನ್ನು 100 ಮೀಟ್ರ್ ಒಳಗೆ 2 ನಿಮಿಷದಲ್ಲಿ ಓಡಬೇಕು. ಪುರುಷರಿಗೆ 38 ಇದ್ದರೆ ಇಲ್ಲಿ ಮಹಿಳೆಯರಿಗೆ 20 kg ಇರ್ತದೆ. ಅದೇ ರೀತಿ ಮಹಿಳೆಯರಿಗೆ ಕೂಡ ಇಲ್ಲಿ 100 ಕಿಲೋಮೀಟ್ರ್ವರೆಗೆ ಓಟ ಇರ್ತದೆ. ಇದು ಬಂದು 5 ನಿಮಿಷ 40 ಸೆಕೆಂಡ್ ಟೈಮ್ ಕೊಟ್ಟಿರ್ತಾರೆ. ಇದು ಒಂದು ಸ್ವಲ್ಪ ಮಹಿಳೆಯರಿಗೆ ಸ್ವಲ್ಪ ರಿಸ್ಕ್ ಆತಂತಲೇ ಅನ್ಬೋದು. ಯಾಕಪ್ಪ ಅಂದ್ರೆ ರನ್ನಿಂಗನ್ನು ಇಲ್ಲಿ ಕಡಿಮೆ ಇಡಬೇಕಾಗಿತ್ತು, ಟೈಮನ್ನು ಕೂಡ ಕಡಿಮೆ ಇಟ್ಟರು ನಡೀತಿತ್ತು. ಇಲ್ಲಿ ರನ್ನಿಂಗನ್ನು ಅಷ್ಟೇ ಇಟ್ಟು ಟೈಮನ್ನು ಕೂಡ ಇನ್ಕ್ರೀಸ್ ಮಾಡಿರ್ತಾರೆ. ಇದನ್ನು ಕೂಡ ಆರಾಮಾಗಿ ಮಾಡ್ಬೋದು, ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗ್ತದೆ. ಅದೇ ರೀತಿ ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ 2 ಟೆಸ್ಟ್ನಲ್ಲಿ ಮೊದಲಿಗೆ ಭಾರವನ್ನು ಹೊತ್ತುಕೊಂಡು ಓಡೋ ಓಟ ಇರ್ತದೆ. ಅದರಲ್ಲಿ ನೀವೇನಾದರೂ ಫೇಲ್ ಆದ್ರಿಂದ ನೆಕ್ಸ್ಟ್ ಟೆಸ್ಟನ್ನು ಮಾಡಿಸುವುದಿಲ್ಲ. ಇದು ಎಲ್ಲ ನೇಮಕಾತಿ ಒಳಗೆ ಇದೇ ರೀತಿ ಇರ್ತದೆ. ಬೇಕಾದ ಇಲಾಖೆ ಒಳಗೆ ಹೋದರೂ ಕೂಡ ಒಂದೇದು ಏನಾದರೂ ಫೇಲ್ ಆದ್ರಂದ್ರೆ, ಈಗ KPTCಲ್ದು ನೋಡ್ಬೋದು ನೀವು, ಒಂದೇದು ಏನಾದರೂ ಕಂಬ ಹತ್ತೋದು ಏನಾದರೂ ಫೇಲ್ ಆದ್ರಪ್ಪ ಅಂದ್ರೆ ನಿಮ್ಮದು ಮುಂದಿನ ಫಿಸಿಕಲನ್ನು ತೆಗೆದುಕೊಳ್ಳೋದಿಲ್ಲ. ಅದೇ ರೀತಿ ಇಲ್ಲಿ ಏನ ಆಲ್ರೆಡಿ ಹೇಳಿದ ITI ಅಭ್ಯರ್ಥಿಗಳು ಏನಿದ್ರಲ್ಲ, ಅದರಲ್ಲೂ ಅಪ್ರೆಂಟಿಸ್ ಮಾಡಿದ ಅಭ್ಯರ್ಥಿಗಳಂದರೆ CCA+ ಇದೇನೇನು ತೆಗೆದುಕೊಂಡಿರ್ತಾರಲ್ಲ ಅಂಥ ಅಭ್ಯರ್ಥಿಗಳಿಗೆ ಅಥವಾ ಅಪ್ರೆಂಟಿಸ್ ಇಲಾಖೆಯಲ್ಲಿ ನಮ್ಮ ರೈಲ್ವೆ ಇಲಾಖೆಯಲ್ಲಿ ಆಲ್ರೆಡಿ ಅಪ್ರೆಂಟಿಸ್ ಮಾಡಿದ ITI ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಫಿಸಿಕಲ್ ಕೂಡ ಇರುವುದಿಲ್ಲ. ಇದು ಒಂಥರ ಲಕ್ಕಿ ಅಂತಲೇ ಹೇಳ್ಬೋದು. ಒಂದು ವರ್ಷ ಮಾಡಿರ್ತೀರ, ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ITI ಕಲಿತುಕೊಂಡವ್ರಿಗೆ. ಈ ವಿಡಿಯೋ ನೋಡ್ತಿರೋರು ಒಂದು ಸ್ವಲ್ಪ ಜನ ಮಾತ್ರ ITI ಅಭ್ಯರ್ಥಿಗಳು ಇರ್ತೀರಿ. ಅದೇ ರೀತಿ ITIದಲ್ಲಿ ನೀವೇನಾದ್ರು ITI ಕಲಿತು ಕೂಡ ಅಪ್ರೆಂಟಿಸ್ಗೆ ನೀವು ಹೋಗಿಲ್ಲ ಅಂದರೆ ನೀವು ಕೂಡ ಫಿಸಿಕಲ್ ಟೆಸ್ಟನ್ನು ಅಟೆಂಡ್ ಮಾಡಲೇಬೇಕಾಗ್ತದೆ. ಇನ್ನು ಅರ್ಜಿ ಸಲ್ಲಿಸುವಾಗ ಗಮನಿಸಬೇಕಾದ ಅಂಶಗಳು ಯಾವಪ್ಪ ಅಂದ್ರೆ, ಇದು ಕೇಂದ್ರ ಸರ್ಕಾರದ ಹುದ್ದೆ ಆಗಿರೋದ್ರಿಂದ ನಿಮ್ಮ ಎಲ್ಲ ಮೀಸಲಾತಿಗಳು OBC ಇರ್ಬೋದು, EWS ಇರ್ಬೋದು, SC ST ಇರ್ಬೋದು, ಎಲ್ಲ ಅಭ್ಯರ್ಥಿಗಳು ನಿಮ್ಮದು ದಾಖಲಾತಿಗಳು ಎಲ್ಲ ಕೂಡ ಇಂಗ್ಲೀಷ್ನಲ್ಲಿ ಇರಬೇಕಾಗ್ತದೆ. ಅದೇ ರೀತಿ ಫೋಟೋ ಮತ್ತು ಸಿಗ್ನೇಚರ್ ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಬೇಕು, ಇಲ್ಲವಂದರೆ ರಿಜೆಕ್ಟ್ ಮಾಡಲಾಗ್ತದೆ. ಅದೇ ರೀತಿ ಮೂರನೇ ಏನಪ್ಪ ಅಂದ್ರೆ, ಅರ್ಜಿ ಸಲ್ಲಿಸುವಾಗ ನೀವು ಆಕ್ಷೇಪಿಸುವ ಹುದ್ದೆ ಅಥವಾ ರೈಲ್ವೆ ವಲಯವನ್ನು ಸರಿಯಾಗಿ ಆಯ್ಕೆ ಮಾಡಿಕೊಳ್ಬೇಕು. ಸ್ನೇಹಿತರೆ, ಇಲ್ಲಿ ವಲಯಗಳು ಜಾಸ್ತಿ ಇರ್ತಾವೆ. ನೀವು ಆಲ್ಮೋಸ್ಟ್ ಎಲ್ಲ ನಮ್ಮ ಕರ್ನಾಟಕದವರು ಹುಬ್ಬಳ್ಳಿ ವಲಯವನ್ನು ಆಯ್ಕೆ ಮಾಡಿಕೊಳ್ತೀರ ಅಥವಾ ನಿಮಗೆ ನಿಯರೆಸ್ಟ್ ಆಗಿರೋ ಅಥವಾ ನಾವು ಇಲ್ಲಿ ಒಮ್ಮೆ ಏನಾದರೂ ನೀವು ಈ ವಲಯಕ್ಕೆ ಆಯ್ಕೆ ಆದ್ರೆ ಮಿನಿಮಮ್ ಅಂದ್ರೆ 5 ವರ್ಷ ಆದರೂ ಕೂಡ ನೀವು ಅಲ್ಲೇ ಕೆಲಸವನ್ನು ಮಾಡಬೇಕು. ಇಲ್ಲಿ ಹುಬ್ಬಳ್ಳಿ ವಲಯವನ್ನಾದರೂ ಕೂಡ ನೀವು ಆಯ್ಕೆ ಮಾಡಿಕೊಳ್ಳಬಹುದು ಅಥವಾ ಇಲ್ಲಿ ನೆಕ್ಸ್ಟ್ ಇಲ್ಲಿ ನಿಮ್ಗೆ ಹತ್ತಿರವಾಗೋದು ಯಾವಪ್ಪ ಅಂದ್ರೆ ಮುಂಬೈದಾದರೂ ಕೂಡ ಆಯ್ಕೆ ಮಾಡಿಕೊಳ್ಳಬೋದು ಅಥವಾ ಹೈದರಾಬಾದು ಕೂಡ ಆಯ್ಕೆ ಮಾಡಿಕೊಳ್ಬೋದು. ಕೆಲವು ಅಭ್ಯರ್ಥಿಗಳು ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳು ಇಲ್ಲಿ ಹುಬ್ಬಳ್ಳಿಗೆ ಆದರೂ ಆಯ್ಕೆ ಮಾಡ್ಕೊಳ್ಬೋದು ಅಥವಾ ಅಲ್ಲೇ ನಿಯರ್ ಆಗಿರುವ ಹೈದರಾಬಾದ್ ಕೂಡ ಆಯ್ಕೆ ಮಾಡ್ಕೊ. ಯಾಕಪ್ಪ ಅಂದ್ರೆ ಎರಡೂ ಕೂಡ ಅಷ್ಟೇ ಆಗ್ತಾವೆ ಅವರಿಗೆ. ಕೆಲವು ಅಭ್ಯರ್ಥಿಗಳು ಇಲ್ಲಿ ಬೆಳಗಾವಿ ಸನಿಕ ಇರೋ ಅಭ್ಯರ್ಥಿಗಳು, ಅಥಣಿ ಸೈಡ್ ಇರೋರು ಅಥವಾ ನಿಪ್ಪಾಣಿ ಸೈಡ್ ಇರೋರು ಏನು ಮಾಡ್ಬೇಕಂದ್ರೆ ನೀವು ಹುಬ್ಬಳ್ಳಿದಾದರೂ ಆಯ್ಕೆ ಮಾಡಿಕೊಳ್ಬೋದು ಅಥವಾ ನಿಮ್ಮದು ಅಲ್ಲೇ ನಿಯರೆಸ್ಟ್ ಆಗಿರುವ ಮುಂಬೈದಾಗಿರ್ಬೋದು ಅಥವಾ ಸೊಲ್ಲಾಪುರದಾದರೂ ಕೂಡ ಆಯ್ಕೆ ಮಾಡಿಕೊಂಡು ನೀವು ಎಕ್ಸಾಮನ್ನು ಬರೀಬೋದು. ಆದರೆ ಇಲ್ಲಿ ಹುಬ್ಬಳ್ಳಿಗೆ ಹೋಲಿಸಿದರೆ ಮುಂಬೈಯಲ್ಲಿ ಪೋಸ್ಟ್ ಜಾಸ್ತಿ ಖಾಲಿ ಇರ್ತಾವೆ. ಇದು ನೀವು ಆಯ್ಕೆ ಮಾಡಿಕೊಳ್ಳುವಾಗ, ಅರ್ಜಿಯನ್ನು ಹಾಕುವಾಗ ಸರಿಯಾಗಿ ಒಮ್ಮೆ ಚೆಕ್ ಮಾಡಿಕೊಂಡು ಆಯ್ಕೆ ಮಾಡಿಕೊಳ್ಳಬೇಕಾಗ್ತದೆ. ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ PDF link ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತದೆ. ಹೋಗಿ ಅಲ್ಲಿ ಕೂಡ ನೀವು ಚೆಕ್ ಮಾಡಿಕೊಂಡು ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ ಅದ ಚೆಕ್ ಮಾಡ್ಕೊಂಡು ಹಾಕ್ಬೋದು. ಅರ್ಜಿ ಸಲ್ಲಿಸುವಾಗ ಖುದ್ದಾಗಿ ನೀವೇ ಹೋಗಿ ಮುಂದೆ ಕುಂತುಕೊಂಡು ಅರ್ಜಿಯನ್ನು ಸಲ್ಲಿಸೋದು ಭಾಳ ಉತ್ತಮ ಆಗಿರ್ತದೆ. ಯಾರು ಕೂಡ ನಿಮ್ಮ ಸ್ನೇಹಿತ ಅದನ ಅಥವಾ ಯಾರು ಅದಾರ ಅಂತೇಳಿ ಅವ್ರ ಕಡೆ ಅರ್ಜಿಯನ್ನು ಹಾಕಿಸೋ ಬದಲು ನೀವೇ ಖುದ್ದಾಗಿ ಹೋಗಿ ಅರ್ಜಿಯನ್ನು ಸಲ್ಲಿಸೋದು ಉತ್ತಮ. ಇನ್ನು ಅರ್ಜಿ ಸಲ್ಲಿಸುವಾಗ ಕೊಟ್ಟಿರುವ ಫೋನ್ ನಂಬರ್ ಅಥವಾ ಜಿಮೇಲನ್ನು ಈ ಇಲಾಖೆಗೆ ಸಂಬಂಧಿಸಿದಂತೆ ನೇಮಕಾತಿ ಸಂಪೂರ್ಣಗೊಳ್ಳುವವರೆಗೂ ಕೂಡ ನೀವು ಆ ನಂಬರನ್ನು, ಜಿಮೇಲನ್ನು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳೋಕೆ ಹೋಗಬಾರ್ದು. ಇನ್ನು ಅದೇ ರೀತಿ ನೇಮಕಾತಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು RRB official ವೆಬ್ಸೈಟಲ್ಲಿ ಚೆಕ್ ಮಾಡಿಕೊಳ್ಳೋದು ಉತ್ತಮ. ಅಥವಾ ನಿಮ್ಮದು ಅದರಲ್ಲಿ ಸರಿಯಾದ ಇನ್ಫಾರ್ಮೇಷನನ್ನು ಕೊಡುವ ಒಂದಿಷ್ಟು ಟೆಲಿಗ್ರಾಮ್ ಗ್ರೂಪ್ ಕೂಡ ಇರ್ತಾವೆ, ಅಲ್ಲಿ ಕೂಡ ನೀವು ಜಾಯ್ನ್ ಆಗ್ಬೋದು. ನಮ್ಮ ಟೆಲಿಗ್ರಾಮ್ಗೂ ಆಗಿರ್ಬೋದು, ಅದೇ ರೀತಿ SR world, ಅದೇ ರೀತಿ VK Kingdom ಸರ್ದಾಗಿರ್ಬೋದು. ಇದಕ್ಕೆ ಸಂಬಂಧಿಸಿದಂಥ ಒಂದಿಷ್ಟು ಏನು ಸೆಂಟ್ರಲ್ ಗೌರ್ಮೆಂಟ್ದು ಅಪ್ಡೇಟ್ ಏನು ನೀಡ್ತಾರೋ ಆ ಟೆಲಿಗ್ರಾಮ್ ಕೂಡ ನೀವು ಜಾಯ್ನ್ ಆಗಿದ್ದು ಉತ್ತಮ. ಅದೇ ರೀತಿ ಇಲ್ಲಿ ಅಫಿಷಿಯಲ್ ವೆಬ್ಸೈಟ್ ಕೂಡ ಕೊಟ್ಟಿರ್ತೀವಿ. ಇಲ್ಲಿ ಯಾವ್ಯಾವ ಅಫಿಷಿಯಲ್ ವೆಬ್ಸೈಟ್ ಅದ ಅಂತೇಳಿ ಅದನ್ನು ಕೂಡ ನೀವು ನೋಡ್ಕೋಬೋದು. ನಮ್ಮ ಹುಬ್ಬಳ್ಳಿದು ಕೂಡ ಇಲ್ಲಿ ಇರ್ತದೆ. ಇಲ್ಲಿ ಹೋಗಿ ಅರ್ಜಿ ಇದಕ್ಕೆ ಸಲ್ಲಿಸೋರಿದ್ರೆ ಇಲ್ಲಿ ಕೂಡ ಕ್ಲಿಕ್ ಮಾಡಿ ಇದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಕೂಡ ಪಡೆದುಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಕೊನೆಯದಾಗಿ ನೋಡೋದಾದರೆ ಇಂಗ್ಲೀಷ್ ಮತ್ತು ಹಿಂದಿ ಮತ್ತು ಕನ್ನಡ ಸೇರಿದಂತೆ ಒಟ್ಟು 15 ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಕೂಡ ಇರ್ತದೆ. ಇನ್ನು ಅರ್ಜಿ ಸಲ್ಲಿಸುವಾಗ ನೀವು ಕನ್ನಡ ಭಾಷೆಯನ್ನು ಆಯ್ದುಕೊಂಡ್ರೆ ಪ್ರಶ್ನೆ ಪತ್ರಿಕೆ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಕೂಡ ಬರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ನಾನು ಆಲ್ರೆಡಿ ಹೇಳಿದ್ದೆ. ಸ್ನೇಹಿತರ, RRB Group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ನೋಟ್ಸ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ ಇವ್ರ ಕಡೆ. ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮಗೆ ಉಚಿತವಾಗಿ ಕೂಡ ನೀಡ್ತಾರೆ. ಈ ನೋಟ್ಸನ್ನು ತೆಗೆದುಕೊಂಡ್ರೆ ಸ್ನೇಹಿತರೆ, ನೀವು ಆಲ್ರೆಡಿ ನೋಡಿದರೆ ಸಿಲೆಬಸ್ಸಲ್ಲಿ ಏನೇನಿದೆ ಅಂತ, ಆ ಸಿಲೆಬಸ್ಗೆ ಸಂಬಂಧಿಸಿದಂತೆ ನೋಟ್ಸ್ಗಳು ಕೂಡ ಇರ್ತಾವೆ. ಸ್ನೇಹಿತರೆ, ಇದ್ರ ನೋಟ್ಸ್ ಬೆಲೆ ಬಂದು ಮೊದಲಿಗೆ 800 ರೂಪಾಯಿ ಇತ್ತು. ಅದೇ ರೀತಿ ಈಗ ನೇಮಕಾತಿ ಆದ ಕಾರಣ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ನೀವೇನಾದರೂ ನಮ್ಮ ಚಾನಲಲ್ಲಿರೋ ವಿಡಿಯೋನ ನೋಡಿಕೊಂಡು ಸ್ಕ್ರೀನ್ಶಾಟನ್ನು ಕಳಿಸಿದ್ದಾರೆ, ಅವರು ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನೀಡ್ತಾರೆ. ಯಾರಿಗಾದರೂ ಈ ನೋಟ್ಸ್ ಬೇಕಾಗಿದ್ರೆ ಆದಷ್ಟು ಈ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ನೀವು ಅಲ್ಲಿ ನೋಟ್ಸನ್ನು ಕೂಡ ಪಡೆದುಕೊಳ್ಳಬಹುದಾಗಿರ್ತದೆ. ಆಲ್ರೆಡಿ ಈಗ ನೋಟ್ಸ್ಗೆ ಸಂಬಂಧಿಸಿದಂತೆ ಆಲ್ರೆಡಿ ನೋಡಿರ್ತೀರಿ, ಆದರೂ ಕೂಡ ಇನ್ನೊಮ್ಮೆ ಕೂಡ ಹೇಳಿದೆ. ನೋಟ್ಸ್ ಯಾರಾದರೂ ಬೇಕಾದರೆ ಈ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.